ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್, SUDHIMANE DIGITAL ಮೀಡಿಯಾಕ್ಕೆ ಸ್ವಾಗತ. ದೇಶದಲ್ಲಿ ಅತಿ ಹೆಚ್ಚು ಅನುದಾನ ಬಳಕೆ ಮಾಡಿಕೊಂಡು ಎರಡನೇ ಸಂಸದರಾಗಿ BY Raghavendra ಆಯ್ಕೆಯಾಗಿದ್ದಾರೆ. ಎಲ್ಲರ ಜೊತೆ ಪ್ರೀತಿ ವಿಶ್ವಾಸದಿಂದ ನಡೆದುಕೊಳ್ಳುವ ಸೌಜನ್ಯ BY Raghavendra ಅವರದು. BY Raghavendra ಅವರಿಗೆ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ವರ್ಗದ ಮತದಾರರು ದೊಡ್ಡ ಸಂಖ್ಯೆಯಲ್ಲಿ ಬೆಂಬಲಿಸಬೇಕು. ದೇಶ ರಕ್ಷಣೆ ಮಾಡಬೇಕು ಎಂದರೆ ಭಾರತೀಯ ಜನತಾ ಪಕ್ಷಕ್ಕೆ ಮತ ನೀಡುವ ಮೂಲಕ ಗೆಲ್ಲಿಸಿಕೊಂಡು ಬರಬೇಕು ಎಂದು ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯೆ ಹಾಗೂ ಬಿಜೆಪಿಯ ಜಿಲ್ಲಾ ಉಪಾಧ್ಯಕ್ಷೆ ಎ.ಟಿ.ನಾಗರತ್ನ ಸಾಗರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮನವಿ ಮಾಡಿಕೊಂಡರು. ಇನ್ನು ರಾಜ್ಯದಲ್ಲಿ ಸಂಚಲನ ಮೂಡಿಸಿರುವ ಪ್ರಜ್ವಲ್ ರೇವಣ್ಣ ಪ್ರಕರಣದ ಬಗ್ಗೆ ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಉತ್ತರಿಸದೆ ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷೆ ಎ.ಟಿ.ನಾಗರತ್ನ ಕೆಲವು ನಿಮಿಷ ಗಪ್ಚುಪ್ ಆಗಿದ್ದ ಸನ್ನಿವೇಶ ನಡೆಯಿತು.
ದೇಶನ ಪ್ರಪಂಚದಲ್ಲಿ ಒಂದು ವಿಶ್ವಗುರುವಾಗಿ ನಮ್ಮ ದೇಶವನ್ನು ನೋಡ್ತಾ ಇದ್ದಾರೆ. ಅಂತಹ ಒಂದು ಈ ದೇಶಕ್ಕೆ ನಾವು ಗೌರವ ಸಲ್ಲಿಸಬೇಕಾದ್ರೆ ನಮ್ಮ ಅಭ್ಯರ್ಥಿ ರಾಘವೇಂದ್ರ ಅವರು ನಾವು ಗೆಲ್ಲಿಸೋದರ ಮೂಲಕ ಆ ನಮ್ಮ ದೇಶಕ್ಕೆ ನಾವು ಒಂದು ಸದೃಢ ನಾಯಕತ್ವವನ್ನು ಕೊಡುವಂಥ ಒಂದು ಅವಕಾಶ ನಮಗೆ ಸಿಕ್ಕಿದೆ. ಹಾಗಾಗಿ ನಮ್ಮ ಪಕ್ಷದ ಅಭ್ಯರ್ಥಿಯಾದ ರಾಘವೇಂದ್ರ ಅವರನ್ನು ನಾವು ನಮ್ಮ ಒಂದು ಪರಿಶಿಷ್ಟ ಜಾತಿ ಮತ್ತು ಪಂಗಡದವರ ಒಂದು ಮನವೊಲಿಕೆ ಮಾಡಿ ಅವರಿಗೆ ಹೆಚ್ಚು ಮತವನ್ನು ಕೊಡುವುದರ ಮೂಲಕ ಅವರನ್ನು ಈ ಕ್ಷೇತ್ರಕ್ಕೆ ಮತ್ತೊಮ್ಮೆ ಸಂಸದರಾಗಿ ಆಯ್ಕೆ ಮಾಡುವ ಒಂದು ಕನಸಿದೆ. ಹಾಗಾಗಿ ನಾವು ಈ ನಮ್ಮ ಒಂದು ಪರಿಶಿಷ್ಟ ಮತ್ತು ಪರಿಶಿಷ್ಟ ಜಾತಿ ಜನಾಂಗಕ್ಕೆ ಒಂದು ಅವರ ಪರವಾಗಿ ಎಲ್ಲೆಲ್ಲಿದ್ದಾರೋ ಅವ್ರಿಗೆ ಹೋಗಿ ನಾವು ರಾಘವಣ್ಣವರಿಗೆ ಮತ ಕೊಡುವುದರ ಮೂಲಕ ಈ ದೇಶದ ಅಭಿವೃದ್ಧಿಗೆ ಸಹಕಾರ ಮಾಡಿ ಅಂತ ನಾವು ಎಲ್ಲ ಕಡೆನೂ ಹೋಗಿ ನಾವು ಮತಯಾಚನೆ ಮಾಡ್ತಾ ಇದ್ದೀವಿ. ಇನ್ನು ಕೆಲವೇ 4 ದಿನಗಳಲ್ಲಿ ಕೂಡ ಆ ಕೆಲಸವನ್ನು ಮಾಡ್ತಾ ಇದ್ದೀವಿ. ರಾಘಣ್ಣವ್ರನ್ನ ನಾವು ಯಾಕೆ ಗೆಲ್ಲಿಸ್ಬೇಕಂದ್ರೆ ಅವರು ಈ ಜಿಲ್ಲೆಯಲ್ಲಿ ಸರ್ವಾಂಗೀಣ ಅಭಿವೃದ್ಧಿ ಮಾಡಿದ್ದಾರೆ. ಸಣ್ಣ ಸಣ್ಣ ರಸ್ತೆಗಳಿಂದ ಹಿಡಿದು ಇವತ್ತು ವಿಮಾನ ನಿಲ್ದಾಣ ಅಂತ ಒಂದು ದೊಡ್ಡ ದೊಡ್ಡ ಒಂದು ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಜೊತೆಗೆ ಇದೇ ಸಾಗರದಲ್ಲಿ ಸಿಗಂದೂರು ಸೇತುವೆ ಅಂತ ಒಂದು 450 ಕೋಟಿ ಕೊಟ್ಟು ಒಂದು ಈ ದೇಶಕ್ಕೆ ಮಾದರಿಯಾದಂಥ ಒಂದು ಸೇತುವೆಯನ್ನು ಕೂಡ ಅವರು ನಿರ್ವಹಿಸಿದ್ದಾರೆ. ಜೊತೆಗೆ ಈ ದೇಶದಲ್ಲಿ ಅಭಿವೃದ್ಧಿಯಲ್ಲಿ ಎರಡನೇ ಸ್ಥಾನವನ್ನು ಪಡೆದಂಥ ಒಬ್ಬ ಏಕೈಕ ಸಂಸದ ಆಗಿದ್ದರೆ ಅದು ರಾಘಣ್ಣವರು. ಹಾಗಾಗಿ ಅವರಿಗೆ ನಾವು ನಮ್ಮ ಬೆಂಬಲವನ್ನು ಕೊಡಬೇಕು ಅಂತ ನಾವು ನಿರ್ಧಾರ ಮಾಡಿ ಕೆಲಸ ಮಾಡ್ತಾ ಇದ್ದೀವಿ. ಜೊತೆಗೆ ನಮ್ಮ ಒಂದು ಜನಾಂಗದವರು ಕೂಡ ಸಹಕಾರ ಕೇಳ್ತಾ ಇದ್ದೀವಿ. ಆ ಮೂಲಕ ನಾವು ರಾಘವೇಂದ್ರ ಅವರನ್ನು BJP ಪಕ್ಷವನ್ನು ಬೆಂಬಲಿಸಿ ಪುನಃ ನರೇಂದ್ರ ಮೋದಿ ಸರ್ಕಾರಕ್ಕೆ ಬೆಂಬಲವನ್ನು ಕೊಡಬೇಕು ಅಂತ ನಿರ್ಧಾರ ಮಾಡಿದ್ದೀವಿ. ಎಲ್ರಿಗೂ ನಮಸ್ಕಾರ.
ಬಿಜೆಪಿ ಹೇಳ್ತಾರೆ ದೇಶ ರಕ್ಷಣೆ ಮಾಡಬೇಕು ಅಂತ ಹೇಳ್ತಿದ್ರಿ ನೀವು, ಎಲ್ಲೂ ಹೋದರೂ ಪ್ರಚಾರ ಹೋದ್ರು ಮಾಡ್ತಿದ್ರು. ಆದರೆ ರಾಜ್ಯದಲ್ಲಿ ಮಹಿಳೆಯರ ರಕ್ಷಣೆ ಇಲ್ಲಲ್ಲ, ಮಹಿಳೆಯರ ರಕ್ಷಣೆ ಮಾಡೋದು ಯಾವಾಗ?
ಮಹಿಳೆಯರ ರಕ್ಷಣೆ ಸರ್ಕಾರ ಮಾಡಬೇಕು. ಸಂಬಂಧಪಟ್ಟಂತ ದೇಶದಲ್ಲಿ ಏನು ಪ್ರಧಾನಮಂತ್ರಿಗಳಾಗಿ ಏನು ಕಾರ್ಯನಿರ್ವಹಿಸ್ತಾರೆ ಅದು ಯಾರೇ ಇರ್ಬೋದು, ಅವರು ಕೂಡ ಇದ್ರ ಪರವಾಗಿ ಎಚ್ಚರ ವಹಿಸಿ ಕೆಲಸ ಮಾಡಬೇಕಾಗುತ್ತೆ.
ನೇಹಾ ಪ್ರಕರಣದಲ್ಲಿ ತಾವೇ ಪ್ರತಿಭಟನೆ ಮಾಡೋದಿದ್ರೆ CBI ಹಾಕಬೇಕು ಅಂತೇಳಿ ಹೋರಾಟ ಮಾಡಿದ್ರಿ. ಏನು ಪ್ರಜ್ವಲ್ ರೇವಣ್ಣ ಪ್ರಕರಣದಲ್ಲಿ ಯಾಕೆ ಹೋರಾಟ ಮಾಡ್ತಿಲ್ಲ?
ಒಬ್ಬರು ಹೇಳಿಕೆ ಕೊಟ್ಟಿಲ್ಲ ಅದ್ರ ಬಗ್ಗೆ.
ಯಾರು ಕೂಡ ಹೇಳಿಕೆ ಕೊಟ್ಟಿಲ್ಲ.
ಹಾಗೆ
ನಮ್ಮಲ್ಲಿ ಮಾಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ರು.
ಬೇಟಿ ಬೇಟಿ ಬಚಾವ್ ಅಂದವರು ಯಾಕೆ?
ಅದು ದಿನಾಂಕನೂ ನಿಗದಿ ಆಗಿರಲಿಲ್ಲ. ಅದ್ರ ಒಂದು ಹೋರಾಟ ಮಾಡಬೇಕು ಅಂತ ಆ ನಂತರದಲ್ಲಿ ಮುಖ್ಯಮಂತ್ರಿಗಳು ಅದನ್ನ ಸಂಬಂಧಪಟ್ಟಂಗೆ ನಾನು ಇದು ಮಾಡ್ಕೊಡ್ತೀನಿ ಅಂತ ಹೇಳ್ತೀನಿ.
ಅಲ್ಲ, ಸಂವಿಧಾನ ಬದಲಾವಣೆ ಮಾಡ್ತೀನಿ ಅಂತ ಹೇಳಿ ಹೇಳಿ ಮಾಡ್ತೀನಿ ಅಂತ ಹೇಳೋದ್ರ ಜೊತೆಗೆ ನೀವು ಕೈ
ನಮ್ಮ ಪಾರ್ಟಿ ಏನು ತೀರ್ಮಾನ ಮಾಡುತ್ತೆ ನಾವು ಅದಕ್ಕೆ ಸಹಕಾರ ನೀಡ್ತೇವೆ, ನಾವು ನಮ್ಮ ಪರವಾಗೇ ಇದ್ದೀವಿ.
ಪಕ್ಷ ತೀರ್ಮಾನಕ್ಕೆ ನಾವು ಬದ್ಧವಾಗಿರ್ತೀವಿ.
ಜೋಡಿಸ್ತೀರಿ. ಹಾ?